ಸೈಫ್ ಅಲಿಗೆ ಆರು ಬಾರಿ ನೈಸಿರಿತ. ನಿನ್ನೆ ಬೆಳಗ್ಗೆ ಇದ್ದಕ್ಕಿದ್ದ ಹಾಗೇನೆ ಒಂದು ಶಾಕಿಂಗ್ ಸುದ್ದಿ ಬಂದಿತ್ತು. ಮಧ್ಯರಾತ್ರಿ ಎರಡು ಗಂಟೆಯ ಸುಮಾರಿಗೆ ಬಾಲಿವುಡ್ ನಟ Saif Ali Khan ಮನೆಗೆ ಯಾರೋ ನುಗ್ಗಿದ್ದಾರಂತೆ ದುಷ್ಕರ್ಮಿಗಳು, ಚಾಕುವಿನಿಂದ ಇರಿದಿದ್ದಾರೆ ಅಂತ. ಜೊತೆಗೆ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು, ಟ್ರೀಟ್ಮೆಂಟ್ ಅನ್ನು ನೀಡಲಾಗಿತ್ತು. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಮಾಹಿತಿ ಸಿಕ್ಕಿದೆ ಅಂತ ನಾವು ನೋಡೋದಾದ್ರೆ, ಒಂದು ಕೋಟಿ ಕೊಡದೇ ಇದ್ದಿದ್ದಕ್ಕೆ ಇರಿತ ಮಾಡಿರಬಹುದು ಅಂತ ಗೆಸ್ ಮಾಡಲಾಗ್ತಾ ಇದೆ. ಕೊಲ್ಲುವ ಸಂಚನ್ನ ಹಾಕೊಂಡೇ ಬಂದಿದ್ದ ಅಥವಾ ದರೋಡೆಗೆ ಅಂತ ಬಂದಿದ್ದ ಅನ್ನುವಂಥ ಅನುಮಾನವೂ ಕೂಡ ಇದೆ. ಉದ್ದೇಶಪೂರ್ವಕವಾಗಿ ಚಾಕು ಹಾಕಲೇಬೇಕು, ಕೊಲೆ ಮಾಡಬೇಕು ಅಂತ ಬಂದಿದ್ದು ಅಥವಾ ದರೋಡೆಗೆ ಅಂತ ಬಂದು ಸಿಕ್ಕಿಬಿದ್ದೆ ಅನ್ನುವಂಥ ಸಿಟ್ಟಿನಲ್ಲಿ ಈ ಥರ ಚಾಕುವನ್ನು ಹಾಕಿದ್ದ ಅನ್ನೋದು ಪ್ರಶ್ನೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆಯೇ ತನಿಖೆ ನಡೀತಾ ಇದೆ. ಇನ್ನು ಸಾಕಷ್ಟು ಸಮಸ್ಯೆಗಳು ಆಗಿತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದರೆ ಚಾಕುವಿನಿಂದ ಇರಿದ ಮೇಲೆ ಅವ್ರನ್ನ ಹೇಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅನ್ನೋದು ಕೂಡ ಗೊತ್ತಾಗಿರ್ಲಿಲ್ಲಂತೆ. ಸಿಕ್ಕಾಪಟ್ಟೆ ಸಮಸ್ಯೆ ಆಗಿತ್ತಂತೆ. ಬೆನ್ನಿನಲ್ಲಿ ಚಾಕು ಏನೋ ಇದ್ದಿದ್ರಿಂದ ಓಡಾಡೋದಕ್ಕೂ ಕಷ್ಟ ಆಗ್ತಾ ಇತ್ತಂತೆ. ಆಮೇಲೆ ಕಾರಿಗಾಗೇನೋ ಹುಡುಕಾಟ ನಡೆಸಿದ್ದಾರೆ. ಕಾರು ಸಿಗದ ಕಾರಣ ಆಟೋದಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ ಅವರ ಪುತ್ರ ಅಂತ ಹೇಳಲಾಗ್ತಾ ಇದೆ. ನೋಡಿ, ಸೆಲೆಬ್ರಿಟಿಗಳಾಗಿ ಎಷ್ಟೇ ಭದ್ರತೆಗಳಿದ್ರೂ ಕೂಡ ಒಮ್ಮೊಮ್ಮೆ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗತ್ತೆ ಅನ್ನೋದನ್ನ ನಾವು ಇಲ್ಲಿ ಯೋಚಿಸಬೇಕಾಗತ್ತೆ. ಸಹಜವಾಗಿಯೇ ಭದ್ರತಾ ಸಿಬ್ಬಂದಿಗಳಿರ್ತಾರೆ, ಸೆಕ್ಯೂರಿಟಿಗಳಿರ್ತಾರೆ, ಮನೆ ಕೆಲಸದವರು ಇರ್ತಾರೆ, ಕಾರ್ ಇರುತ್ತೆ, ಕಾರ್ ಡ್ರೈವರ್ ಇರ್ತಾರೆ, ಎಲ್ಲನೂ ಇದ್ರೂ ಕೂಡ ಇನ್ ಟೈಮಿಗೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಯಿತು ಅನ್ನೋದನ್ನು ಅವ್ರ ಫ್ಯಾಮಿಲಿಯವ್ರು ಹೇಳ್ತಾ ಇದ್ರು. ಯಾರೇ ಇದ್ರೂ ಅವ್ರ ಪುತ್ರ ಕೊನೆಗೆ ಆಟೋದಲ್ಲಿ ಕರ್ಕೊಂಡು ಹೋಗಬೇಕಾದಂಥ ಪರಿಸ್ಥಿತಿ ಬಂತು. ಎರಡು ಗಂಟೆಗೆ ಈ ಒಂದು ಘಟನೆ ನಡೆದಿರೋದು, ಚಾಕು ಇರಿತವಾಗಿರೋದು. ಮುಂಜಾನೆ ಮೂರು ಮೂವತ್ತರ ಸುಮಾರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರೋದು. ಆಮೇಲೆ ನ್ಯೂರೋ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದಾರೆ. ಬೆನ್ನಿಗೆ ಸಾಕಷ್ಟು ಗಾಯ ಆಗಿತ್ತು ಮತ್ತು ಈ ಚಾಕುವಿನ ಅರ್ಧ ಭಾಗ ಬೆನ್ನಲ್ಲೇ ಉಳ್ಕೊಂಡಿದ್ರಿಂದ ಅದನ್ನ ತೆಗಿಬೇಕಾಗಿತ್ತು. ಅದಾದ್ಮೇಲೆ ಕಾಸ್ಮೆಟಿಕ್ ಸರ್ಜರಿಯನ್ನು ಕೂಡ ಮಾಡಿದ್ದಾರೆ ಅನ್ನೋ ಗೊತ್ತಾಗ್ತದೆ. ಈಗ ಆರಾಮಾಗಿದ್ದಾರೆ. ಪೊಲೀಸರು ಕೂಡ ಅವರ ಸ್ಟೇಟ್ಮೆಂಟನ್ನು ತೆಗೆದುಕೊಂಡಿದ್ದಾರೆ. ಯಾರಾದ್ರ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದಾರೆ, ಏನು ಗೆತ್ತ ಅನ್ನೋದು ಗೊತ್ತಾಗಬೇಕಾಗತ್ತೆ. ಯಾಕಂದರೆ ನಾನಾ ರೀತಿಯಾದಂಥ ಚರ್ಚೆಗಳು ಹುಟ್ಕೊಂಡಿದೆ. ಸಲ್ಮಾನ್ ಖಾನ್ ಅವರನ್ನು ಟಾರ್ಗೆಟ್ ಮಾಡ್ದಂಗೆ ಈ Saif Ali Khan ಅವರನ್ನು ಕೂಡ ಇಲ್ಲಿ ಟಾರ್ಗೆಟ್ ಮಾಡಲಾಗಿತ್ತು, ಆ ಥರದ್ದೆಲ್ಲ ಕೇಳಿ ಬರ್ತಾ ಇದೆ. ಹಾಗಾಗಿ ಈಗಾಗಲೇ ತನಿಖೆ ಚುರುಕು ಪಡ್ಕೊಂಡಿದೆ. ನಾಲ್ವರನ್ನ ವಶಕ್ಕೂ ಪಡ್ಕೊಂಡಿದ್ದಾರೆ. ಅವರು ಮನೆ ಕೆಲಸದವರನ್ನ ಆ ನಾಲ್ವರಿಂದಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ.